ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಬಿಸ್ಕಿಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕುಕೀಸ್ಗಳನ್ನ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಹಾಗೂ ಅಷ್ಟೇ ಟೇಸ್ಟಿ ಕ್ರಿಸ್ಪಿಯಾಗಿರುವಂತಹ ಕುಕೀಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಬಟರನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಮಾಲ್ ಕ್ಯೂಬಷ್ಟು ಬಟರ್ ಇದೆ ಇಲ್ಲಿ. ಹಾಗೆ ಇದರೊಟ್ಟಿಗೆ ಸ್ವಲ್ಪ ತುಪ್ಪ ಕೂಡ ತಗೊಳ್ತಾ ಇದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕೋದ್ರಿಂದ ಒಂದು ಅರೋಮಾ ಹಾಗೂ ಟೇಸ್ಟ್ ಕೂಡ ಬರುತ್ತೆ. ಇದು ಒಂದು ಟೇಬಲ್ ಸ್ಪೂನ್ ಆಗಿದೆ ಎಲ್ಲ ಸೇರಿಸಿ, ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು. ಹಾಗೆ ಒಂದು ಕಪ್ಪಷ್ಟು ಇಲ್ಲಿ ಚಿಕ್ಕ ಕಪ್ಪಲ್ಲಿ ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಸಕ್ಕರೆ, ಬಟರ್ ಹಾಗೂ ತುಪ್ಪ ಮೂರನ್ನು ಸೇರಿಸಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೋಡಿ, ಇದು ಫ್ಲಫಿ ಆಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ತುಂಬಾ ಈಸಿ, ಹಾಗೆ ಮನೆಯಲ್ಲೇ ಎಲ್ಲ ಪದಾರ್ಥಗಳು ಸಿಗುತ್ತೆ. ಇದಕ್ಕೆ ಬೇಗ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಅವನಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಕುಕ್ಕರಲ್ಲಿ ಇಟ್ಟು ಅಥವಾ ಕಡಾಯಿ, ಇಡ್ಲಿ ಪಾತ್ರೆ ಬರುತ್ತಲ್ಲ ಅದರಲ್ಲೂ ಸಹ ಮಾಡ್ಬೋದು. ನೋಡಿ, ಇಷ್ಟು ಫ್ಲಫಿಯಾಗಿ ಬಂದಿದೆ ಇದು. ವೈಟ್ ಆಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲೇ ಆರಾಮಾಗಿ ಒಂದು ಎರಡು ಎರಡು ನಿಮಿಷ ಇದನ್ನು ಇದು ಮಾಡಿದ್ರೆ ಸಾಕು. ವಿಸ್ಕ್ ಮಾಡಿದ್ರೆ ಈ ಥರ ಆಗುತ್ತೆ. ಆನಂತರ ಮೈದಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ನೋಡಿ, ಇಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಇಲ್ಲಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ರವೆ ಆದರೂ ಪರವಾಗಿಲ್ಲ, ಹಾಕ್ಕೋಬೋದು. ಹಾಕ್ಕೊಂಡು ಇವಾಗ ಇದನ್ನು ಜರಡಿ ಮಾಡ್ಕೊಳ್ತೀನಿ. ಇದಕ್ಕೆ baking ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕಾಲು ಚಮಚದಷ್ಟು baking ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ಳೋಣ ಜರಡಿಗೆ ಇಟ್ಕೊಂಡು. ಇದಾದ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೆಲ್ಲ ಏನೂ ಹಾಕಬೇಡಿ. ಬೇಕಂದರೆ ಇನ್ನೂ ಮಿಕ್ಸ್ ಆಗಿಲ್ಲ ಅಂದರೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಲಾಸ್ಟಿಗೆ ಹಾಲನ್ನು ಹಾಕ್ಕೊಳ್ತೀನಿ ನಾನು, ಬೈಂಡಿಂಗ್ ಆಗೋಕ್ಕೋಸ್ಕರ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದನ್ನು ನಾದಬಾರ್ದು ನಾವು. ಇಲ್ಲಿ ಸ್ವಲ್ಪ ಘೀಯನ್ನು ಹಾಕಿದ್ದೀನಿ ನಾನು. ಹಾಕ್ಕೊಂಡು ಬೈಂಡಿಂಗ್ ಆದರೆ ಸಾಕು ಅಷ್ಟೇ.
ನಾವು ಚಪಾತಿ ಹಿಟ್ಟಿನ ಹಾಗೆ ಇದನ್ನು ನಾದಬಾರ್ದು. ಈ ಥರ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ವೆನಿಲಾ ಎಸೆನ್ಸನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ. ನಿಮಗೆ ವೆನಿಲಾ ಎಸೆನ್ಸ್ ಬೇಡ, ಇಲೈಚಿ ಪೌಡ್ರ್ ಬೇಕಾದರೂ ಏಲಕ್ಕಿ ಪುಡಿಯನ್ನು ಸೇರಿಸ್ಬೋದು, ಅದು ಕೂಡ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಘೀ ಬಟರ್ ಬದಲಾಗಿ ನೀವು ರಿಫೈನ್ಡ್ ಆಯಿಲನ್ನು ಸಹ ಇಲ್ಲಿ ತಗೋಬೋದು, ಪರವಾಗಿಲ್ಲ, ಅದರಲ್ಲೂ ಸಹ ಚೆನ್ನಾಗೇ ಆಗುತ್ತೆ. ಇದನ್ನು ನೋಡಿ ಜಸ್ಟ್ ಈ ಥರ ಬೈಂಡ್ ಮಾಡಬೇಕು ಅಷ್ಟೇ. ಈ ಥರ ಬೈಂಡಿಂಗ್ ಆದರೆ ಸಾಕಾಗತ್ತೆ. ಇವಾಗ ಇದರಲ್ಲಿ ಬಿಸ್ಕಿಟ್ಗಳನ್ನ ಮಾಡೋಣ. ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ, ಆವಾಗ ಇನ್ನೂ ಚೆನ್ನಾಗಾಗತ್ತೆ. ಫ್ರಿಜ್ಜಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಈ ಹಿಟ್ಟನ್ನು ಇಟ್ಟು ಆದ ನಂತರ ಇದನ್ನು ಇವಾಗ ಬಿಸ್ಕಿಟ್ ಮಾಡೋಣ. ಒಂದು ಸ್ಪೂನಲ್ಲಿ ಮಿಕ್ಸ್ಚರನ್ನು ಮೆಜರ್ಮೆಂಟ್ ಮಾಡಿ ತಗೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಈ ಥರ ರೌಂಡ್ಗೆ ಮಾಡಿಕೊಂಡ್ರೆ ಕ್ರ್ಯಾಕ್ಸ್ ಬರಬಾರ್ದು ಇದರಲ್ಲಿ. ಅದು ಬೇಕಾದಾಗ ಅದೇ ಆಗಿ ಅದೇ ಕ್ರ್ಯಾಕ್ಸ್ ಬರುತ್ತೆ. ಇದ್ರ ಮೇಲೆ ನೋಡಿ ನೀಟಾಗಿ ಬಂದಿದೆ. ಈ ಥರ ಫೋಕಲ್ಲಿ ಮೇಲ್ಗಡೆ ಸ್ವಲ್ಪ ಡಿಸೈನ್ ಬೇಕಾದರೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಾನಿಲ್ಲಿ ಇವಾಗ ಅವನಲ್ಲಿ ಮಾಡ್ತಾಯಿದ್ದೀನಿ, ನೀವು ಬೇಕಂದರೆ ಗ್ಯಾಸ್ ಸ್ಟವ್ ಮೇಲೂ ಕೂಡ ಮಾಡ್ಕೋಬೋದು ಇದನ್ನು. ಹಾಗೆ ನನ್ನ recipes, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಇದೇ ರೀತಿಯಾಗಿ ಎಲ್ಲ ಬಿಸ್ಕೆಟ್ಗಳನ್ನು ನಾನು ಮಾಡ್ಕೊಳ್ತೀನಿ. ನೋಡಿ ಈ ಥರ ಎಲ್ಲ ಬಿಸ್ಕಿಟ್ಸನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಓವೆನಲ್ಲಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಒಂದು ಟೆನ್ ಮಿನಿಟ್ಸು ಒನ್ ಏಯ್ಟಿ ಡಿಗ್ರಿಯಲ್ಲಿ ಟೆನ್ ಮಿನಿಟ್ಸು ನಾನು ಪ್ರೀ ಹೀಟನ್ನು ಮಾಡ್ಕೊಂಡಿದ್ದೀನಿ. ನಂತರ ಇದನ್ನಿಟ್ಟು ಒನ್ ಏಯ್ಟಿ ಡಿಗ್ರಿಯಲ್ಲಿ ನಾನು ಒಂದು twenty one twenty two minutes ಇದನ್ನು ಬೇಯಿಸ್ಕೊಳ್ತೀನಿ. ಸೊ ಇವಾಗ ಆಗ್ತಾಯಿದೆ ಇದು. ಟ್ವೆಂಟಿ ಮಿನಿಟ್ಸ್ ಕೂಡ ಹಾಕಿದ್ರೂ ಸಾಕಾಗತ್ತೆ. ನಾನಿವಾಗ ಟ್ವೆಂಟಿ ಮಿನಿಟ್ಸ್ ಇಟ್ಟಿದ್ದೆ. ಇವಾಗ biscuits ಎಲ್ಲ ರೆಡಿಯಾಗಿದೆ. ಇವಾಗ ಇದು ಸ್ವಲ್ಪ ತಣ್ಣಗಾದ ನಂತರ ಇದು ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಬಿಕ್ಸ್ ಬಿಸ್ಕೆಟ್ ಎಲ್ಲ ರೆಡಿಯಾಗಿದೆ.
ತುಂಬಾ ಟೇಸ್ಟಿಯಾಗೂ ಕೂಡ ಬಂದಿದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.